ಶಾಸ್ತ್ರೀಯ ಗಾಯಕ ಸ್ವಂತ ಸುಖಾಯಕ್ಕೆ ಹಾಡುತ್ತಾನೆ. ಇದಕ್ಕೆ ಒಂದು ನಿರ್ದಿಷ್ಟ ಕಾಲ ಇತ್ತು. ಅದು ಅಳಿದು ರಾಜರ ದರ್ಬಾರ ಸೇರಿತು. ಹಾಡುಗಾರ ದರ್ಬಾರಕ್ಕೆ ತನ್ನನ್ನು ಮೀಸಲಾಗಿ ಇಟ್ಟು ಹಾಗೂ ರಾಜನಿಗೆ ಮಾರಿಕೊಂಡ. ಶಿಷ್ಯ ಕೋಟಿ ತಯಾರಿಸುವ ಪದ್ಧತಿಗೆ ಸಂಗೀತ ಸಂಸ್ಕಾರಕ್ಕೆ ಬಲುವಾದ ಕೊಡಲಿಯ ಪೆಟ್ಟು ಕೊಟ್ಟು ರಾಜನ ದಾಸನಾದ. ಈ ಪರಂಪರೆ ಕೆಲವು ಶತಮಾನ ಮಾತ್ರ ನಡೆಯಿತು. ಈಗ ದೊರೆಯೂ ಇಲ್ಲ, ದರಬಾರವೂ ಇಲ್ಲ. ಭಾರತೀಯ ಸಂಗೀತ ಅಮರ. ಈಗ ಮತ್ತೆ ಅದೇ ಪ್ರಾಚೀನ ಪರಂಪರೆ ತಲೆ ಎತ್ತ ಹತ್ತಿದೆ. ಒಬ್ಬ ಸಂಗೀತಗಾರನಾಗಬೇಕಾದರೆ 3 ಜನ್ಮಗಳ ನಿರಂತರ ಸಂಸ್ಕಾರಗಳಿಂದ ಬಂಧನವಾಗ ಆಗಿರುತ್ತಾನೆ ಅಂತ ವಾಗ್ಗೇಯಕಾರರು, ತಪಸ್ವಿಗಳು, ಜ್ಞಾನಿಗಳು ಮತ್ತು ವೇದಗಳು ಹೇಳುತ್ತವಂತೆ. ಪ್ರಥಮ ಜನ್ಮದಲ್ಲಿ ಸಂಗೀತ ಶ್ರವಣ, ಮನ ಕೇಂದ್ರೀಕರಿಸುವುದು. ದ್ವಿತೀಯ ಜನ್ಮದಲ್ಲಿ ಗಂಭೀರ ಅಧ್ಯಯನ, ಚಿಂತನ ಮಂಥನ, ರಾಗಗಳ ವಿಶ್ಲೇಷಣೆ, ವಿಮರ್ಶೆ. ತೃತೀಯ ಜನ್ಮದಲ್ಲಿ ತಜ್ಞ ಗುರುಶೋಧ, ಸ್ವರಜ್ಞಾನ, ಸ್ವರ ಹಚ್ಚುವಿಕೆ, ರಾಗ ರಾಗಿಣಿಗಳ ಪರಿಚಯ, ಗುರುವಿನೊಂದಿಗೆ ರಿಯಾಜ್, ಗುರು ಮುಖೇನ ಕಲಿಕೆ. ಸುಮಾರು 18 ತಾಸು ಸತತ ರಿಯಾಜ ಮಾಡಿದಾಗ ಮಾತ್ರ ಸಂಗೀತ ಜ್ಞಾನ ಪ್ರಾಪ್ತ ಮಾತ್ರವಾಗುತ್ತದೆ. ಇದು ಗುರು ಉಪದೇಶ. ಗುರುವಿಗೆ ತೃಪ್ತಿ ಆದಾಗ ಶಿಷ್ಯನಿಗೆ ಗುರು ದೀಕ್ಷೆ ಅಥವಾ ಗಂಡ ಪ್ರಾಪ್ತವಾಗುತ್ತದೆ. ಆಗ ಶಿಷ್ಯ ಸ್ವತಂತ್ರ. 3 ಜನ್ಮಗಳ ಸಂಸ್ಕಾರ ಈ ಜನ್ಮದಲ್ಲಿ ಬಂದು ಸಂಗೀತಗಾರನಾಗಿ ಮಾಡುತ್ತದೆ. ಸಂಗೀತವೆಂದರೆ ಭಾವನೆಗಳ ವ್ಯಕ್ತ ರೂಪ, ಶೀಘ್ರ ಲಿಪಿ ಎಂದ ತತ್ವಜ್ಞಾನಿ ಅರಿಸ್ಟಾಟಲ್. ಸೃಷ್ಟಿಯ ಕೂಸು ಸಂಗೀತ ನಿಜ. ಸಂಗೀತದಿಂದಲೇ ನಿಸರ್ಗದ ರೂಪ ಸಂಪತ್ತು ಹೆಚ್ಚಿದೆ. ಸೃಷ್ಟಿಕರ್ತ ನಿಸರ್ಗಕ್ಕೆ ನೀಡಿದ ನಿತ್ಯ ನೂತನ ಸೌಂದರ್ಯಕ್ಕಿಂತ ಮಾನವ ನೀಡಿದ ಚೆಲುವು ಹೆಚ್ಚು. ಸಂಗೀತದಲ್ಲಿ ಬದುಕಿನ ಬುಗ್ಗೆಯ ಮಧುರ ನಿನಾದದ ಮರ್ಮರವಿದೆ. ಇದನ್ನು ಅರಿತ ಸಂಗೀತಗಾರನ ಜನ್ಮ ಸಂಸ್ಕಾರಿ. ಸಂಗೀತ ಸಂಸ್ಕಾರದಿಂದ ವ್ಯಷ್ಟಿ, ಸಮಷ್ಟಿ, ರಾಷ್ಟ್ರ ಮತ್ತು ವಿಶ್ವ ಶಾಂತಿ, ಸಮೃದ್ಧಿ, ಸಂಯಮ, ಸಹೋದರತ್ವ, ವಿಶ್ವ ಬಂಧುತ್ವ ಸ್ಥಾಪನೆ ಆಗುವುದರಲ್ಲಿಯೇ ಸಂಶಯ ಇಲ್ಲ. ಇದೇ ಸಂಗೀತದ ಸಂಸ್ಕಾರ ಪರಂಪರೆ. ಮುಂದಿನದು ಇವಾಗ ನಾನು ತಬಲಾ ವಿಭಾಗ ಈ ವಿಷಯದ ಬಗ್ಗೆ ಓದುವುದಕ್ಕೆ ಶುರು ಮಾಡ್ತೀನಿ. ಭಾಗ 60, ತಬಲಾ ವಾದ್ಯದ ಇತಿಹಾಸ ಮತ್ತು ಅದರ ವಿಕಾಸ. ನಾಟ್ಯಶಾಸ್ತ್ರ 2ನೇ ಶತಮಾನದ ಸಂಗೀತ ನಾಟ್ಯ ವಾದ್ಯಗಳನ್ನು ಸಂಗೀತ ಜಗತ್ತಿಗೆ ಪರಿಚಯಿಸುವ ಪ್ರಥಮ ಮಹಾನ್ ಗ್ರಂಥ. ಇದು ಪ್ರಾಚೀನ ಗ್ರಂಥವಾದರೂ ಸಹ ಇಂದಿಗೂ ಬಹುಶಃ ಎಂದೆಂದಿಗೂ ಪ್ರಚಲಿತ. ಇದರ ರಚನಾಕಾರನಾದ ಮಹಾಮುನಿ ಭರತನು ಸಂಗೀತದ ಪ್ರಪ್ರಥಮ ಆಚಾರ್ಯ, ಮಹಾಮೇಧಾವಿ. ಇವನ ನಂತರ ಬಂದಂತಹ ಸಂಗೀತ ವಿದ್ವಾನರಾಗಲಿ ಅಥವಾ ಅವರು ರಚಿಸಿದ ಗ್ರಂಥಗಳಾಗಲಿ ನಾಟ್ಯಶಾಸ್ತ್ರ ಅವುಗಳೆಲ್ಲಕ್ಕೂ ಆಧಾರ ಗ್ರಂಥ ಅನ್ನಬಹುದು. ಹಾಗೂ ಆ ಗ್ರಂಥದ ಮೇಲೆ ಉಳಿದೆಲ್ಲ ಗ್ರಂಥಗಳು ಬೆಳವಣಿಗೆಯನ್ನು ಹೊಂದಿವೆ. ಮಹಾಮುನಿ ಭರತನ ಪ್ರಕಾರ ವಾದ್ಯಗಳನ್ನು 4 ಭಾಗಗಳಲ್ಲಿ ವಿಂಗಡಿಸಿದ್ದಾನೆ.
ತತ್ ವಿಭಾಗದಲ್ಲಿ ವೀಣಾ, ಸಾರಂಗಿ, ಸಿತಾರ ಇತ್ಯಾದಿಗಳು ಬರುತ್ತವೆ. ಅವನದ್ದ ವಿಭಾಗದಲ್ಲಿ ಮೃದಂಗ, ತಬಲ, ಡೋಲಕ ಇತ್ಯಾದಿ ಚರ್ಮವಾದ್ಯಗಳು ಬರುತ್ತವೆ. ಧಾತುಗಳಿಂದ ಇಲ್ಲವೇ ಗಟ್ಟಿಯಾದ ಕಟ್ಟಿಗೆಯಿಂದ ಅಂದರೆ ಸೀಸಮ್ ನಿರ್ಮಿತ ವಾದ್ಯಗಳಾದ ಘಂಡ, ತಾಲಿ ಇತ್ಯಾದಿಗಳು ಘನ ವಿಭಾಗದಲ್ಲಿ ಬರುತ್ತವೆ. ಇನ್ನು ಉಳಿದ ವಾದ್ಯಗಳು ಕೊಳಲು, ಶಹನಾಯಿ, ಬಾನ್ಸುರಿ ಇತ್ಯಾದಿಗಳು ಅಂದರೆ ಬಾಯಿಯಿಂದ ಗಾಳಿಯಿಂದ ನುಡಿಸುವ ವಾದ್ಯಗಳು ಸುಶೀರ ವಿಭಾಗದಲ್ಲಿ ಬರುತ್ತವೆ. ಮಾನವ ಕುಲ ಎಷ್ಟು ಪ್ರಾಚೀನವೋ ಅಷ್ಟೇ ಪ್ರಾಚೀನವಾದದ್ದು ತಬಲ. ಸ್ವರ ಪ್ರಯೋಗ ಅರಿವಾಗುವುದಕ್ಕಿಂತಲೂ ಪೂರ್ವ ಮಾನವರಿಗೆ ತಾಳವಾದ್ಯಗಳ ಜ್ಞಾನ ಇತ್ತೆಂದು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ನಮ್ಮ ಧರ್ಮಗ್ರಂಥಗಳಲ್ಲಿ, ಸಾಮವೇದಗಳಲ್ಲಿ ತಾಳವಾದ್ಯಗಳು ನಿಖಿರವಾದ ಸಂಬಂಧಗಳ ಉಲ್ಲೇಖ ತಿಳಿದು ಬರುತ್ತದೆ. ನಟರಾಜ ತಾಂಡವ ನೃತ್ಯ ಮಾಡಿದಾಗ ಅವನ ಮಗ ಗಣೇಶನು ಭೂಮಿಯಲ್ಲಿ ತಗ್ಗು ತೊಡಿ ಅದರ ಮೇಲೆ ತ್ರಿಪುರಾಸುರ ಎಂಬ ರಾಕ್ಷಸನ ಚರ್ಮವನ್ನು ಹೊಂದಿಸಿ ತಾಂಡದ ನೃತ್ಯಕ್ಕೆ ಸಂಗತ ಮಾಡಿದನೆಂದು ಗ್ರಂಥಗಳು ಸಾರುತ್ತವೆ. ಪಾರ್ವತಿ ಮಹಿಷಾಸುರನೊಂದಿಗೆ ಯುದ್ಧ ಮಾಡುತ್ತಾ ಇರುವಾಗ ಮೃದಂಗದ ಲಯಬದ್ಧವಾದ ಧ್ವನಿ ಅದರ ಒಂದಿಗೆ ಇತ್ತು ಅಂತ ಆ ಲಯಕ್ಕೆ ದೇವಿ ವೀರಾವೇಶಗೊಂಡು ಘಾನ ಘೋರ ಯುದ್ಧ ಮಾಡಿದಳೆಂದು ತಿಳಿದು ಬರುತ್ತದೆ. ಇಷ್ಟೇ ಅಲ್ಲ, ವೈದಿಕ ಕಾಲದಲ್ಲಿಯೂ ಸಹ ತಾಳವಾದ್ಯಗಳು ಪ್ರಚಲಿತ ಇದ್ದವೆಂದು ಪ್ರಮಾಣಗಳು ಸಿಗುತ್ತವೆ. ರಾಮಾಯಣ, ಮಹಾಭಾರತ ಯುಗಗಳಲ್ಲಿಯೂ ಮೃದಂಗ ವಾದ್ಯಗಳ ಪ್ರಮಾಣ ಆ ಎರಡು ಗ್ರಂಥಗಳಲ್ಲಿಯೂ ಕಾಣಸಿಗುತ್ತದೆ. ಸಂಶೋಧಕರ ಮಾತಿನಲ್ಲಿ ಹೇಳಬೇಕಾದರೆ ಪ್ರಾಚೀನ ಶಿಲ್ಪಕೃತಿಗಳ ಮತ್ತು ಸಾಧನಗಳ ಆಧಾರದ ಮೇಲೆ ಈ ತಬಲ ವಾದ್ಯ ಭಾರತೀಯ ವಾದ್ಯವೆಂದು ತೀರ್ಮಾನಕ್ಕೆ ಬರಬೇಕಾಗುತ್ತದೆ. ಅಂದಿನಿಂದ ಇಂದಿನವರೆಗೆ ಭಾರತದ ಅನೇಕ ಪ್ರದೇಶಗಳ ಜಾನಪದ ಸಂಗೀತದಲ್ಲಿ ಇದರ ಪರಂಪರೆಯ ಪ್ರಯೋಗ ಆಗುತ್ತಲೇ ಮುಂದುವರೆದಿದೆ. ಮೇಲೆ ಉಲ್ಲೇಖಿಸಿದಂತೆ ತಬಲ ಅವನದ್ದ ಭಾಗದಲ್ಲಿ ಬರುತ್ತದೆ. ಸಂಶೋಧಕರ ಅಭಿಮತದಂತೆ ಹೇಳಬೇಕೆಂದರೆ ಈ ವಾದ್ಯ ಊರ್ಧ್ವಕ ಮತ್ತು ಆಲಿಂಗ್ಯ ಇದರಿಂದ ಉದ್ಭವಗೊಂಡಿದೆ ಅಂತ ತಿಳಿದು ಬರುತ್ತದೆ. ಈ ಸಂಶೋಧಕರ ಮತವನ್ನು ಒಪ್ಪಿ ಸಂಗೀತಜ್ಞ ಸ್ವಾಮಿ ಪ್ರಜ್ಞಾನಂದ ಹಾಗೂ ಉಳಿದೆಲ್ಲ ವಿದ್ವಾನರು ಅವರ ಮತವನ್ನು ಸಮರ್ಥಿಸಿದ್ದಾರೆ. ಭಾರತ ಮುನಿಯ ಕಾಲದಲ್ಲಿ ಪ್ರಚಲಿತವಿದ್ದ ಊರ್ಧ್ವಕ ಮತ್ತು ಅಲಿಂಗ್ಯ ಈ ಎರಡು ವಾದ್ಯಗಳು ಮೊಘಲರ ಕಾಲದಲ್ಲಿ ಅಲ್ಪ ಪರಿವರ್ತನೆಗೊಂಡು ಖ್ಯಾಲ್ ಗಾಯನಕ್ಕೆ ಸಂಗತ ಮಾಡುವ ಉದ್ದೇಶದಿಂದ ಪರಿವರ್ತಿಸಿ ಅದಕ್ಕೆ ತಬಲ ಎಂಬ ಹೊಸ ಹೆಸರಿನಿಂದ ಕರೆದರು. ದರ್ದೂರ ಹಾಗೂ ನಕ್ಕಾರ ಎಂಬ ಪ್ರಾಚೀನ ವಾದ್ಯಗಳ ಸಂಬಂಧವನ್ನು ತಬಲಾ ಜೋಡಿಗೆ ಹೋಲಿಸುತ್ತಾರೆ ಅಂತ ಸಂಗೀತಜ್ಞರ ಮತ್ತೊಂದು ವರ್ಗ ಅಭಿಪ್ರಾಯಕ್ಕೆ ಬಂದಿದೆ. ಭರತನ ಕಾಲದಿಂದ ಶಾರಂಗದೇವನವರೆಗೂ ಹಾಡಿನ ಪ್ರಕಾರಗಳಲ್ಲಿಯೂ ಮೃದಂಗವೇ ಪ್ರಯೋಗದಲ್ಲಿ, ಪ್ರಸಿದ್ಧಿಯಲ್ಲಿ ಹಾಗೂ ಪ್ರಚಾರದಲ್ಲಿ ಇತ್ತು ಎಂಬುದನ್ನು ಮರೆಯಕೂಡದು. ತಬಲಾ ವಾದ್ಯದ ಆವಿಷ್ಕಾರ ಹೇಗೆ ಮತ್ತು ಯಾರಿಂದ ಆಯಿತು ಎಂಬುವ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳು ಇವೆ. ಇಸ್ವಿ 1253 1325ರ ಅವಧಿ ಅಮೀರ ಖುಸ್ರೋನ ಜೀವಿತದ ಅವಧಿ. ಈತನ ಮೂಲ ಹೆಸರು ಅಬ್ದುಲ್ ಹಸನ್. ಈತ ಅಲ್ಲಾವುದ್ದೀನ ಖಿಲ್ಜಿಯ ಆಶ್ರಯದಲ್ಲಿ ಇದ್ದ. ಈತನೇ ತಬಲಾದ ಜನಕನು ಎಂಬ ಮಾತು ಜನಜನಿತವಾಗಿ ಇದೆ. ಆದರೆ ಇದು ಒಂದು ಭ್ರಮೆ ಎಂದು ಸಂಶೋಧಕರ ಅಭಿಪ್ರಾಯ.
ಇದೇ ಮಾತು ಯಾರದೋ ಪ್ರಭಾವಕ್ಕೆ ಒಳಗಾಗಿ ಅಥವಾ ಒತ್ತಡಕ್ಕೆ ಒಳಗಾಗಿ ಈ ತಪ್ಪು ತಿಳುವಳಿಕೆ ಅಶಿಕ್ಷಿತ ಕಲಾಕಾರರಲ್ಲಿ ಎಷ್ಟೋ ವರ್ಷಗಳಿಂದ ಹರಿಯುತ್ತಾ ಬಂದಿದೆ. ಅಮೀರ ಖುಸ್ರೋ ಪಖವಾಜವನ್ನು ಎರಡು ಭಾಗಗಳಲ್ಲಿ ವಿಭಾಜಿಸಿದನೆಂದು ಅದು ಹೊಸ ರೂಪವನ್ನು ತಾಳಿತೆಂದು ಹೇಳುವವರು ಇದ್ದಾರೆ. ಅದಕ್ಕೆ ಧತ್ ಎಂದು ಕರೆದ ಅದೇ ಅಪಭ್ರಂಶವಾಗಿ ತಬಲಾ ಶಬ್ದ ಉತ್ಪತ್ತಿ ಆಯಿತೆಂದು ಇದೇ ಕಲ್ಪನೆ ತಬಲಾ ಪಠ್ಯಕ್ರಮದಲ್ಲಿ ಸೇರಿ ಐತಿಹಾಸಿಕ ಪ್ರಮಾಣವಾಗಿ ರೂಪುಗೊಂಡಿದೆ. ಇದು ಕೇವಲ ಪರಿಕಲ್ಪನೆ. ಈ ವಿಷಯದಲ್ಲಿ ಸಂಶೋಧಿತ ಸತ್ಯಪೂರ್ಣ ವಿವರಗಳು ಸಿಗುವವರೆಗೆ ಅಮೀರ ಖುಸ್ರೋವಿನಿಂದಲೇ ತಬಲಾ ವಾದ್ಯದ ಆವಿಷ್ಕಾರ ಆಗಿರಬೇಕೆಂದು ಊಹಿಸುವುದು ಒಳ್ಳೆಯ ಕ್ರಮ ಅಂತ ಕಂಡುಬರುತ್ತದೆ. ಮತ್ತೊಂದು ಅಭಿಪ್ರಾಯದ ಪ್ರಕಾರ ಒಮ್ಮೆ ದಿಲ್ಲಿಯ ಸುಪ್ರಸಿದ್ಧ ಮೃದಂಗ ವಾದಕನಾದ ಭಗವಾನದಾಸ ಹಾಗೂ ಸುಧಾರ್ ಖಾನ ಡಾಡಿ ಇವರ ಇರುವರಲ್ಲಿ ಸ್ಪರ್ಧೆ ನಡೆಯಿತು. ಸ್ಪರ್ಧೆಯಲ್ಲಿ ಇವರ ಈರ್ವರಿಗೆ ಶಶ್ರತ್ವ ಉತ್ಪನ್ನವಾಯಿತು. ಸುಧಾರ್ ಖಾನ ಸಿಟ್ಟಿಗೆದ್ದು ಮೃದಂಗವನ್ನು ಎರಡು ಭಾಗಗಳನ್ನಾಗಿ ಮಾಡಿ ತಬಲಾ ಅಂತ ಹೆಸರು ಕೊಟ್ಟ. ಮೃದಂಗದ ಭಾಗಗಳನ್ನು ಸುಧಾರಿಸಿ ಬಾರಿಸುವ ಪದ್ಧತಿಯಲ್ಲಿ ಪರಿವರ್ತನೆ ಮಾಡಿ ಪ್ರಚಾರಕ್ಕೆ ತಂದನು ಅಂತ ತಿಳಿದು ಬರುತ್ತದೆ. ಖ್ಯಾಲ ಗಾಯನ ಪದ್ಧತಿಯ ಆವಿಷ್ಕಾರ 14ನೇ ಶತಮಾನದಲ್ಲಿ ಮೊಘಲ ರಾಜರ ವಿಲಾಸಿ ಜೀವನ ಕ್ರಮಕ್ಕೆ ಪೂರಕವಾಗಿದೆ. ವಿಶೇಷವಾಗಿ ಹುಸೇನ ಶರ್ಕಿ ಎಂಬ ಸುಲ್ತಾನನ ಕಾಲದಲ್ಲಿ ಆಗಿನ ಸಂಗೀತಕ್ಕೆ ಹೊಸ ರೂಪ ಬಂದಿದ್ದರಿಂದ ಖ್ಯಾಲ ಗಾಯನ ಪದ್ಧತಿ ಬಹಳ ಪ್ರಚಾರಕ್ಕೆ ಬಂದಿತು. ಮಹಮ್ಮದ್ ಶಾ ರಂಗೀಲನ ಜೀವನ ಶೃಂಗಾರಮಯ ಮತ್ತು ವಿಲಾಸ ವೈಭವದಿಂದ ಪರಿಪೂರ್ಣವಾಗಿತ್ತು. ಇವನ ಕಾಲದಲ್ಲಿ ಖ್ಯಾಲ್ ಗಾಯನದ ಪ್ರಚಾರಕ್ಕೆ ಮತ್ತಷ್ಟು ಪುಷ್ಟಿ ದೊರೆಯಿತು. ಖ್ಯಾಲ ಗಾಯನದಲ್ಲಿ ಸೂಕ್ಷ್ಮತೆ, ಚಪಲತೆ, ಶೃಂಗಾರ ಗಾಯನಕ್ಕೆ ಮೃದಂಗದ ಧ್ವನಿ ಆಕರ್ಷಕವಾಗಿ ಇರಲಿಲ್ಲ ಮತ್ತು ಯಾರಿಗೂ ಹಿಡಿಸಲಿಲ್ಲ. ವಿಲಾಸಿ ಪ್ರಿಯನಾದ ರಾಜ ಮಧುರ ಮತ್ತು ಕೋಮಲ ಗಾಯನ ಪದ್ಧತಿಗೆ ಬಹಳಷ್ಟು ಹೊಂದಿಕೊಂಡಿದ್ದನು. ಅವನ ಅಭಿರುಚಿಗೆ ತಕ್ಕಂತೆ ಆ ಕಾಲದಲ್ಲಿ ಸಂಗೀತಜ್ಞರು ನವೀನತೆಯನ್ನು, ಕೋಮಲತೆಯನ್ನು ಗಾಯನದಲ್ಲಿ ಪರಿವರ್ತನೆಗೊಳಿಸಿ ರಾಜನನ್ನು ಸಂಪ್ರೀತಗೊಳಿಸುತ್ತಾ ಇದ್ದರು. ಖ್ಯಾಲ ಗಾಯನದೊಂದಿಗೆ ಠುಮರಿ, ಟಪ್ಪ, ಗಜಲ್, ಖವ್ವಾಲಿ, ದಾದರ, ಖಜರಿ ಇತ್ಯಾದಿಗಳು ನವೀನ ಗಾಯನ ಪ್ರಕಾರಗಳು ಪ್ರಚಾರದಲ್ಲಿ ಬರತೊಡಗಿದವು. ಈ ಗಾಯನ ಪದ್ಧತಿಯಲ್ಲಿ ಚಾಟ್ಟೆಯ ಕೆಲಸ ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿದೆ. ಈ ಚಾಟ್ಟೆಯ ಉತ್ತೇಜಕ ಕೆಲಸ ಮೃದಂಗದಲ್ಲಿ ಬರಲಾರದು. ಈ ಕೊರತೆಯನ್ನು ತುಂಬಲು ಒಸುಗ ಮತ್ತು ಖಯಾಲ ಸಂಗೀತಕ್ಕೆ ಪ್ರೋತ್ಸಾಹದಾಯಕವಂತೆ ವಾದ್ಯ ಅವಶ್ಯಕವಾಗಿತ್ತು. ತಬಲ ಈ ಕೊರತೆಯನ್ನು ನೀಗಿಸಿ ಸಂಗೀತ ಕ್ಷೇತ್ರಕ್ಕೆ ಪ್ರವೇಶ ಮಾಡಿತು. ಅಂದರೆ ಖ್ಯಾಲ್, ಟುಮರಿ, ಗಜಲ್, ಸಿತಾರ ಇತ್ಯಾದಿಗಳಿಗೆ ತಬಲ ಸಾತ್ ಎಲ್ಲ ದೃಷ್ಟಿಯಿಂದ ಉತ್ತಮ ಆಯಿತು. ಈಗಿನ ಕಾಲದ ಢೋಲಕ್, ನಗಾಡ, ಖೂಲ, ಖಂಜರಿ, ಡಫ್ ಇತ್ಯಾದಿ ಅಂದರೆ ಪರಮಾರ್ಜಿತ ಪ್ರಾಚೀನ ತಾಳವಾದ್ಯಗಳ ಪರಿವರ್ತಕ ಪರಿಮಾರ್ಜಿತ ರೂಪವೇ ತಬಲ. ಈ ಮೇಲಿನ ಎಲ್ಲ ವಾದ್ಯಗಳನ್ನು ಬದಿಗಿಟ್ಟು ತಬಲ ಅತ್ಯಂತ ಜನಪ್ರಿಯತೆಯನ್ನು ಪಡೆದುಕೊಳ್ಳ ಹತ್ತಿತು. ತಬಲಾ ಶಬ್ದದ ಉತ್ಪತ್ತಿಯ ಸಂಬಂಧವಾಗಿ ವಿದ್ವಾನರಲ್ಲಿ ಮತಭೇದಗಳು ಇವೆ. ಒಂದು, ಇರಾಕ ದೇಶದ ಪ್ರಾಚೀನ ನಾಗರಿಕ ಇತಿಹಾಸದಲ್ಲಿ ಬಲಗ ಅಥವಾ ಬಲಗ್ಗು ಶಬ್ದದಿಂದ ತಬಲಾ ಶಬ್ದದ ಉತ್ಪತ್ತಿ ಆಗಿರಬಹುದಂತ ಊಹೆ.
2. ಅರೇಬಿಯಾ ದೇಶದಲ್ಲಿ ಬಹಳ ಪ್ರಾಚೀನ ಕಾಲದಿಂದ ತಬ್ಲು ಜಂಗ, ತಬ್ಲು ಸಾಮಿ, ತಬ್ಲು ತೊಡ್ಕಿ ಎಂಬ ಹೆಸರಿನ ಎಷ್ಟೋ ಆವನದ್ದ ವಾದ್ಯ ಪ್ರಚುರತೆಯಲ್ಲಿ ಇದ್ದವು. ಇವುಗಳ ಪ್ರಯೋಗ ಸೈನಿಕರಲ್ಲಿ ಹುರುಪು ಹುಮ್ಮಸ್ಸು ತುಂಬಿಸಲೋಸುಗ ಉಪಯೋಗಿಸುತ್ತಾ ಇದ್ದರು. ಈ ವಾದ್ಯಗಳನ್ನು ಕುದುರೆ ಅಥವಾ ಒಂಟೆಯ ದುಬ್ಬದ ಮೇಲೆ ಎರಡು ಮಗ್ಗಲು ಹೇರಿ ಸವಾರನು ಲಾಠಿಯಿಂದ ಅವುಗಳನ್ನು ಬಾರಿಸುತ್ತಾ ಇದ್ದನು. ಈ ವಾದ್ಯಗಳ ಆಧಾರದ ಮೇಲಿನಿಂದಲೇ ತಬಲಾದ ಉತ್ಪತ್ತಿ ಆಗಿರಬಹುದು ಅಂತ ಮತ್ತೊಂದು ತರ್ಕ. 3. ಹೀಗೆ ಈ ಎಲ್ಲವನ್ನು ಗಮನಿಸಿದಾಗ ತಬಲಾ ಭಾರತದಲ್ಲಿ ಸುಮಾರು 300 ವರ್ಷಗಳಿಂದ ಜನಮನ ಸೆಳೆಯುತ್ತಾ ತನ್ನದೇ ಆದ ವಿಶೇಷತೆಯನ್ನು ಹೊಂದಿ ಪ್ರಚಾರದಲ್ಲಿ ಇದೆ.